ನೀವೇನ್ ಮಾಡಿದ್ರಿ ನಿನ್ನೆ? R S S R S S R S S ಅಂತೇಳಿ ಏನೋ ಮಾಡ್ಬಿಡ್ತೀವಿ ಅಂತ ಹೋದ್ರಿ. ಕ್ಯಾಬಿನೆಟ್ ಅಲ್ಲಿ ಆರ್ ಎಸ್ ಎಸ್ ವಿಷಯನೇ ಬರಲಿಲ್ಲ, ಅವ್ರ ಬಗ್ಗೆ ಕ್ರಮನೇ ಆಗಲಿಲ್ಲ. ಯಾಕೆ? ನಿಮಗೂ ಗೊತ್ತು ಮಾಡೋಕ್ಕಾಗೋದಿಲ್ಲ ಅಂತ. ನೀವೇನ್ ಮಾಡಿದ್ದೆ ಅಂತಂದ್ರೆ ಹಳೇ ಆದೇಶಗಳನ್ನು ಮುಂದಿಟ್ರಿ, ಮುಂದಿಟ್ಟು ಆರ್ ಎಸ್ ಎಸ್ ಅನ್ನ ನಾವು ಬ್ಯಾನ್ ಮಾಡ್ತೀವಿ ಅಂತ ಹೋದ್ರಿ, ಆಗಲ್ಲ ಗೊತ್ತಾಯ್ತು. ಇನ್ನು ಮುಂದೆ ಯಾರೇ ಆಗಿರಲಿ ನೀವು ಕಾರ್ಯಕ್ರಮಗಳನ್ನು ಮಾಡ್ಬೇಕಂತಂದ್ರೆ ಇನ್ನು ಮುಂದೆ ಸರ್ಕಾರದ ಪೂರ್ವಾನುಮತಿ ಪಡೆದಿರಬೇಕು ಅಂದ್ರಿ. ಆದ್ರೆ ಉದ್ದೇಶ ಏನು? ಆರ್ ಎಸ್ ಎಸ್ನವರ ಭುಜದ ಮೇಲೆ ಕೋವಿ ಇಟ್ಟು ಗುಂಡು ಹೊಡೆದಿದ್ದು ನೀವು ಆ ಮುಸಲ್ಮಾನ್ ಬಂಧುಗಳಿಗೆ. ಯಾಕೆಂದ್ರೆ ನಿಮಗೆ ವೋಟ್ ಬ್ಯಾಂಕ್ ಇರ್ಬೋದು ಅವರು, ಆದ್ರೆ ಅವರನ್ನ ಹದ್ದುಬಸ್ನಲ್ಲಿ ಇಡೋದಕ್ಕೆ ನಿಮಗೆ ನೇರವಾಗಿ ಆಗ್ತಿರ್ಲಿಲ್ಲ. ಈಗ ಏನ್ ಮಾಡಿದ್ರಿ ಅಂತಂದ್ರೆ ಇನ್ನು ಮುಂದೆ ತಲವಾರು ಎಲ್ಲಿ ಎತ್ಕೊಂಡು ಓಡಾಡಂಗಿಲ್ಲ, ನೀವು ಹಬ್ಬ ಹರಿದಿನಗಳಲ್ಲಿ ಬ್ಲಾಕ್ ಮಾಡಂಗಿಲ್ಲ, ನೀವು ಪಾರ್ಕ್ಗಳಲ್ಲಿ ಇದು ಮಾಡಂಗಿಲ್ಲ, ನೀವು ಅಂದ್ರೆ ಇವ್ರಿಗೆ ಸಹಿಸ್ಕೊಳ್ಳ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ಆರ್ ಎಸ್ ಎಸ್ನವರ ಹೆಸರು ಹೇಳಿ ಅವರನ್ನ ಇವಾಗ ಈ ಅಡಿಕೆಯ ಕತ್ತರಿಯಲ್ಲಿ ಇಟ್ರು. ಈಗ ಅವರು ಕೂಡ ಎಲ್ಲಕ್ಕೂ ಪರ್ಮಿಷನ್ ತಗೊಂಡೇ ಮಾಡಬೇಕು. ಒಳ್ಳೇದೇ, ಯಾರು ಬೇಡ ಅಂದ್ರು? ಅಂದ್ರೆ ಇದನ್ನೇ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಅನ್ನೋದು. ನೀವು ಏನೋ ಮಾಡ್ಲಿಕ್ಕೆ ಹೋಗಿ ನೀವು ಮಾಡಿದ್ದೇನು ಅಂತ ಈಗ ಪಾಪ ಇದಾಯ್ತು. ಪಾಪ ಆ ಮುಸಲ್ಮಾನ್ ಬಂಧುಗಳನ್ನು ಕೂಡ ನೀವು ಅಡಿಕೆಯ ಕತ್ತರಿಯಲ್ಲಿ ಹಾಕಿಬಿಟ್ರಿ, ಅಷ್ಟೇ ಮಾಡಿದ್ದು ನೀವು, ಗೊತ್ತಾಯ್ತಲ್ಲ.
ಎಸ್ ಟಿ ಅಲೆ ಮಾಡಿ ಇದು ಇನ್ನೂ ಸಾಂತ್ವನ ಹೇಳಿಲ್ಲ ನಾನು.
ಎಷ್ಟಿಗಳು ಅಲಮಾರಿಗಳು ಪಾಪ ಎಂಥ ಪರಿಸ್ಥಿತಿಯಲ್ಲಿದ್ದಾರೆ ಅವರು.
ಒಂಬತ್ತು ವರ್ಷದ ಹೆಣ್ಮಗಳು ಸತ್ತೋಗ್ತದೆ.
ಒಂಬತ್ತು ವರ್ಷದ ಹೆಣ್ಣು ಮಗಳನ್ನ ರೇಪ್ ಮಾಡಿ ಸಾಯಿಸಿದ್ರು. ಇವತ್ತು ನೀವು ಅದಕ್ಕೆ ಮಾತಾಡಕ್ ಆಗ್ತಾ ಇಲ್ಲ. ವಿಜಯಪುರದಲ್ಲಿ ಇವತ್ತು ಅದೇ ಒಂದು ಹೆಣ್ಮಗಳು ಸಾಯಿಸಿ ರೇಪ್ ಮಾಡಿ ಸಾಯಿಸಾಯ್ತು. ದಲಿತ ಹೆಣ್ಣುಮಕ್ಕಳು ಅಂತಂದ್ರೆ ನಿಮಗೆ ಇದೇ ಇಲ್ಲ, ದಲಿತರ ಬಗ್ಗೆ ಕಾಳಜಿಯೇ ಇಲ್ಲ. ಬಟ್ ಮಾತಾಡೋದು ನೋಡಿದ್ರೆ ಏನು ದಲಿತತ್ವದ ಮಾತುಗಳು. ಇವತ್ತು ಒಂದು ವಿಶೇಷ ತೀರ್ಮಾನವನ್ನ ರಾಜ್ಯ ಸರ್ಕಾರ ಮಾಡಿದೆ. ಅದೇನಂತಂದ್ರೆ ಈ ಸರ್ಕಾರದ ನ್ಯೂನ್ಯತೆಗಳನ್ನ ಎತ್ತಿ ತೋರಿಸ್ತಕ್ಕಂಥ, ಇವರ ಭ್ರಷ್ಟಾಚಾರವನ್ನ ಬಯಲಿಗೆಳೆಯತಕ್ಕಂಥ, ನೇರ ನೇರವಾಗಿ ಈ ವಿಚಾರಗಳನ್ನ ಎತ್ತಿ ತೋರಿಸ್ತಕ್ಕಂಥ ಕೆಲಸವನ್ನ ವಿರೋಧ ಪಕ್ಷದ ನಾಯಕರು ಯಾರೂ ಮಾಡಬಾರದು ಅನ್ನೋ ಉದ್ದೇಶ ಇದೆ ಇವರಿಗೆ. ಜೊತೆಗೆ ಇವತ್ತು ಯಾವ ಯಾವ ರೀತಿಯಲ್ಲಿ ನಮಗೆ ತೊಂದರೆ ಕೊಡ್ತಾರೆ, ನಮ್ಮನ್ನ ಟ್ರೀಟ್ ಮಾಡ್ತಾರೆ ಈ ಸರ್ಕಾರ ಅನ್ನೋದನ್ನ ಉದಾಹರಣೆಯಾಗಿ ನಿಮಗೆ ಕೊಡ್ಲಿಕ್ಕೆ ಬಯಸ್ತೇನೆ. ಇದುವರೆಗೂ ಕೂಡ ನಾನು ಹೆಚ್ಚು ಕಡಿಮೆ ಒಂದೂವರೆ ವರ್ಷ ಆಗ್ತಾ ಇದೆ ವಿರೋಧ ಪಕ್ಷದ ನಾಯಕನಾಗಿ, ಒಂದೂವರೆ ವರ್ಷ ಆಗ್ತಾ ಇದೆ.
ಇಷ್ಟಾದರೂ ಕೂಡ ಇದುವರೆಗೂ ಕೂಡ ನನಗೆ ಸರ್ಕಾರಿ ವಸ ಗೃಹ ಕೊಟ್ಟಿಲ್ಲ. ಇಲ್ಲಿವರೆಗೂ ನೂರು ನಾರು ಸಾರಿ ಹೇಳಿದ್ದೇವೆ. ಇದು ಟೋಟಲಿ ನೆಗ್ಲೆಕ್ಟ್ ಮಾಡ್ತಕ್ಕಂಥದ್ದು. ಇದೇ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದ ಇದು ವಿರೋಧ ಪಕ್ಷದ ನಾಯಕರು ಇರುವಾಗ ಏನು ಜಗಳ ಮಾಡಿ ಮನೆ ತಗೊಂಡ್ರು, ಸೆಕ್ಯೂರಿಟಿ ತಗೊಂಡ್ರು, ಎಲ್ಲ ಬೇಕಾಗಿತ್ತು ಅವರಿಗೆ. ಈಗ ನೋಡಿ, ನನ್ನ ಮನೆಗೆ ನಮ್ಮ ಮನೆಗೆ ಬೆಂಗಾವಲು ಬೆಂಗಾವಲು ರಕ್ಷಕರು ಮೂರು ಜನ ಪೊಲೀಸಿನವರನ್ನ ಕೊಟ್ಟಿದ್ರು. ಇದು ನಮಗೆ ಕೊಡಬೇಕಾಗಿರ್ತಕ್ಕಂಥದ್ದು, ಇದೇನು ವಿಶೇಷ ಅಲ್ಲ. ಆದರೆ ಇವತ್ತು ಅದನ್ನ ವಿತ್ಡ್ರಾ ಮಾಡಿದ್ದಾರೆ ಸರ್ಕಾರ. ಯಾಕೆ ಅಂತಂದ್ರೆ ನಮ್ಮನ್ನ ಭಯ ಬೀಳಿಸೋದು, ಅಂದ್ರೆ ಬಹುಶಃ ಸರ್ಕಾರ ನಮ್ಮ ಮೇಲೆ ನನ್ನನ್ನ ಟಾರ್ಗೆಟ್ ಮಾಡಿದೆ ಅಂತ ಇದರಿಂದ ಗೊತ್ತಾಗತ್ತೆ. ಇದರ ಹಿಂದೆ ಪ್ರಿಯಾಂಕ್ ಖರ್ಗೆ ಅವರು ಎಲ್ಲರೂ ಇದ್ದಾರೆ. ಸರ್ಕಾರ ಈ ರೀತಿಯ ಕ್ರಮ ಜರುಗಿಸಲಿಕ್ಕೆ ಕಾರಣ ರಾಜ್ಯ ವರ್ಗೀಕೃತ ಭದ್ರತಾ ವಿಮ ಪುನರ್ವಿಮರ್ಶನಾ ಸಮಿತಿ ಇದು ಆದೇಶ ಮಾಡಿದೆ. ನನಗೇನಾದರೂ ಆದರೆ ಸರ್ಕಾರವೂ ಎಷ್ಟು ಹೊಣೆಯೋ ಪ್ರಿಯಾಂಕ್ ಖರ್ಗೆಯವರ ಕುಟುಂಬವೂ ಅಷ್ಟೇ ಹೊಣೆ. ಯಾಕೆ ಅಂತಂದ್ರೆ ಹಲವು ವಿಚಾರಗಳನ್ನು ನಾನು ಎತ್ತಿ ತೋರಿಸ್ತಕ್ಕಂಥದ್ದು ನಿಜ. ಯಾಕಂತಂದ್ರೆ ನಾನು ವಿರೋಧ ಪಕ್ಷದ ನಾಯಕನಾಗಿರೋದೇ ಸರ್ಕಾರದ ನ್ಯೂನ್ಯತೆಗಳನ್ನ, ತಪ್ಪುಗಳನ್ನ, ಭ್ರಷ್ಟಾಚಾರವನ್ನ ಹೊರಗೆ ತರ್ತಕ್ಕಂಥದ್ದೇ. ಆದರೆ ಇವತ್ತು ನನ್ನ ದ ನನಗೆ ಕೊಟ್ಟಿರ್ತಕ್ಕಂಥ ಭದ್ರತೆಯನ್ನ ವಾಪಸ್ ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ಇವತ್ತು ಸರ್ಕಾರ ಮಾಡಿದೆ. ಇದಕ್ಕೆ ಕಾರಣರು ಯಾರು? ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಉತ್ತರ ಕೊಡಬೇಕಿವತ್ತು. ಇಲ್ಲ ಅಂತಂದ್ರೆ ನನಗೆ ಕೊಟ್ಟಿರ್ತಕ್ಕಂಥ ಕಾರು ಏನೇನಿದೆ ಎಲ್ಲವನ್ನು ಕೂಡ ಇವತ್ತೇ ವಾಪಸ್ ಕಳಿಸ್ತೇನೆ. ಇದು ಈ ಸರ್ಕಾರ ನಮ್ಮ ಮೇ ನಮ್ಮನ್ನ ಟಾರ್ಗೆಟ್ ಮಾಡಿ ನಮ್ಮನ್ನ ಮುಗಿಸುವ ಕೆಲಸಕ್ಕೆ ಕೈ ಹಾಕಿದೆ ಅಂತಕ್ಕಂಥದ್ದು ಇದು. ನೀವು ನಿನ್ನೆ ನೋಡಿದ್ರಿ, ಮೊನ್ನೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಯಾವುದೋ ಥ್ರೆಟ್ ಕಾಲ್ ಬಂತು ಅಂತೇಳಿ ಅವರ ರೆಕಾರ್ಡ್ ಮಾಡ್ಕೊಂಡ್ರು, ಕಂಪ್ಲೇಂಟೇ ಕೊಟ್ಟಿಲ್ಲ. ನೀವು ಆಗ್ಲೇ ಅರೆಸ್ಟ್ ಮಾಡಿ ಅದ್ದಾಯ್ತು, ಅವರ ಮನೆ ಮುಂದೆ ಈಗ ಇನ್ನಷ್ಟು ಭದ್ರತೆಯನ್ನು ಹೆಚ್ಚಿದ್ದಾಯ್ತು, ಎಲ್ಲ ಮಾಡಿದ್ರಿ. ನಾನು ಕೂಡ ನನಗೆ ನನಗೆ ಬಂದ ನನ್ನನ್ನ ಜೀವಂತ ಸುಟ್ಟಾಕ್ತೇವೆ ಅಂತ ಬಂದಿರೋ ಫೇಸ್ಬುಕ್ ಅಲ್ಲಿರೋದನ್ನ ನಾನು ತೋರಿಸಿದೆ. ನನಗೂ ಕೂಡ ಥ್ರೆಟ್ ಕಾಲ್ಗಳು ಬಂದಿರೋದು ನಾನು ತೋರಿಸಿದೆ. ಆದ್ರೆ ನನ್ನ ಭದ್ರತೆಯನ್ನು ವಾಪಸ್ ತಗೊಳ್ತಾ ಇದ್ದೀರಿ, ಅವರುಗಳ ಭದ್ರತೆಯನ್ನು ಹೆಚ್ಚಿಸ್ತಾ ಇದ್ದೀರಿ. ಏನು ಸರ್ಕಾರದ ಉದ್ದೇಶ?
ಇದು ಈ ಇದರ ಹಿಂದೆ ಅಡಗಿರ್ತಕ್ಕಂಥ ಉದ್ದೇಶ ನಿಮ್ಮದು ಏನು ಅಂದ್ರೆ ನಮ್ಮನ್ನು ಈ ರೀತಿ ಅಳಿಬಹುದು ಅಂತಕ್ಕಂಥ ಕೆಲಸ ಮಾಡಿದ್ದೀರಿ ನೀವು. ಈಗಾಗಲೇ ಪತ್ರಿಕೆಯಲ್ಲಿ ಬ ಇದು ಈಗಾಗಲೇ ನೋಟಿಸ್ ಬಂದಿದೆ. ನನ್ನ ಮನೆ ಹತ್ರ ಇದ್ದ ಅವರೆಲ್ಲರನ್ನೂ ವಾಪಸ್ ಕರೆಸ್ಕೊಳ್ಳಲಾಗಿದೆ. ನಾನು ಕೂಡ ಈಗ ಇನ್ನು ಉಳಿದಿರ್ತಕ್ಕಂಥವ್ರು ಯಾರ್ಯಾರು ನನ್ನ ಅಂಗರಕ್ಷಕರು ಯಾರೇ ಇದ್ದಾರೋ ಎಲ್ಲವನ್ನೂ ನಾನು ವಾಪಸ್ ಕಳಿಸ್ತೇನೆ. ನನಗೆ ಯಾವುದು ರಕ್ಷಣೆ ಬೇಕಾಗಿಲ್ಲ. ನನಗೂ ನನ್ನನ್ನ ರಕ್ಷಣೆ ನಾವು ಮಾಡ್ಕೊಳ್ತೀವಿ. ಆದ್ರೆ ನನಗೆ ಏನೇ ಆದರೂ ಕೂಡ Kharge family and this government is the main main ಅವರೇ ಕಾರಣರು ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ಇದರಿಂದ ಯಾರ್ಯಾರಿದ್ದಾರೆ ಅಂತಕ್ಕಂಥದ್ದನ್ನು ಇದು ಮಾಡಬೇಕು. ನಮಗೂ ಕೂಡ ಇವತ್ತು ಈ ರೀತಿ ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು ಈ ಇದು ಎದ್ದು ಈ ಸರ್ಕಾರದ ಕ್ರಮವನ್ನ, ವೈಫಲ್ಯಗಳನ್ನು ಎತ್ತಿ ತೋರಿಸ್ತಕ್ಕಂಥದ್ದು. ಇವರು ನಮ್ಮನ್ನು ಟಾರ್ಗೆಟ್ ಮಾಡಲಿಕ್ಕೆ ಈ ರೀತಿ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಪ್ರಿಯಾಂಕ್ ಖರ್ಗೆ ಅವರಿಗೆ ಪದೇ ಪದೇ ತಾವೇ ಮಾತಾಡುವಂಥದ್ದು ಆ ಕಾರಣಕ್ಕೋಸ್ಕರವಾಗಿನೇ ಮಾಡಿದಾರೆ ಅನ್ಸುತ್ತೆ ಸರ್.
ಅಲ್ಲ, ಸರ್ಕಾರಕ್ಕೆ ನಾವು ಅವರನ್ನ ಅವರ ತಪ್ಪುಗಳನ್ನು ಹೊರಗೆ ತಕ್ಕ ತರ್ತಾ ಇರ್ತಕ್ಕಂಥದ್ದೇ ಅವರಿಗೆ ತಲೆನೋವಾಗಿದೆ. ಆದ್ರಿಂದ ಬಹುಶಃ ಈ ರೀತಿ ಬೆದರಿಸಬಹುದು ಇವ್ರನ್ನ ಅನ್ನೋದನ್ನು ತಿಳ್ಕೊಂಡಿದ್ದಾರೆ. ನನಗೂ ಒಂದು ದೊಡ್ಡ ಸಮಾಜ ಇದೆ ಹಿಂದೆ, ನನ್ನನ್ನು ರಕ್ಷಣೆ ಮಾಡ್ತಕ್ಕಂಥ ನನ್ನ ಸಮಾಜ ಇದೆ. ಈಗ ನಿಮಗೆ ಅಧಿಕಾರ ಇರಬಹುದು, ಆದರೂ ನನ್ನ ಅಧಿಕಾರ ಏನು? ವಿರೋಧ ಪಕ್ಷದ ನಾಯಕನಾಗಿ ನಾನು ಕೂಡ ಕ್ಯಾಬಿನೆಟ್ ರ್ಯಾಂಕಲ್ಲಿ ಇದ್ದೀನಿ. ನೀವು ಎಲ್ಲರಿಗೂ ಕೊಡ್ತಕ್ಕಂಥ ರಕ್ಷಣೆ ನಮಗೂ ಕೊಡಬೇಕು. ಈಗ ಮಹದೇವಪ್ಪನವರಿಗೆ ರಕ್ಷಣೆ ಹೆಚ್ಚು ಮಾಡಿದ್ರು, ಇದರಲ್ಲಿದೆ. ಈಗ ಅವ್ರಿಗೆ ಇನ್ನಷ್ಟು ಹೆಚ್ಚು ಮಾಡ್ಬೇಕಂತೆ. ಯಾಕೆ ಮಾಡ್ಲಿ, ನನಗೇನು ಅಭ್ಯಂತರ ಇಲ್ಲ. ಪ್ರಿಯಾಂಕ ಖರ್ಗೆ ಅವರಿಗೆ ಹೆಚ್ಚು ಮಾಡಿದ್ದೀರಿ, ಮಾಡಿ, ನಂದೇನು ಅಭ್ಯಂತರ ಇಲ್ಲ. ಬಟ್ ನನ್ನನ್ನು ವಾಪಸ್ ತಗೊಳ್ಳಿಕ್ಕೆ ಕಾರಣ ಏನು? ಥ್ರೆಟ್ ನಮಗಿದೆಯಲ್ಲ ಅಂದಮೇಲೆ ನಮ್ಮದನ್ನು ವಾಪಸ್ ತಗೊಳ್ಳಿಕ್ಕೇನು ಅಂದ್ರೆ ಈ ಥ್ರೆಟ್ ಇರೋದೇ ಸರ್ಕಾರದಿಂದ ಅಂತ ಈಗ ಈಗ ಸಾಬೀತು ಆಗ್ತಾ ಇದೆ. ಇದನ್ನ ಇದನ್ನ ನಾನು ಖಂಡಿಸ್ತೇನೆ, ಮತ್ತೆ ನಾನು ಇದನ್ನ ಯಾವ ಲೆವೆಲ್ಗೂ ಕೂಡ ತಗೊಂಡೋಗ್ಲಿಕ್ಕೆ ನಾನು ಸಿದ್ಧನೇ.
ನಿಮ್ಗೊಂದು ಸವಾಲ್ ಹಾಕಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು. ಬಿಜೆಪಿ ನಾಯಕರ ಮಕ್ಕಳೇ ಆದ್ರೂ ಕೂಡ ಗಣೇಶ ವೇಷ ಧರಿಸಿಕೊಂಡು ಪಥ ಪಥಸಂಚಲನದಲ್ಲಿ ಭಾಗಿಯಾಗಬೇಕು. ಇಪ್ಪತ್ಮೂರನೇ ತಾರೀಕಿನ ಕಲಬುರಗಿಯಲ್ಲಿ ಮಾಡಲಾಗ್ತದೆ, ನಾನೇ ಸ್ವಾಗತ ಮಾಡ್ತೀನಿ, ಟೀ ಕಾಫಿ ವ್ಯವಸ್ಥೆ ಕೂಡ ಮಾಡ್ತೀನಿ ಅನ್ನೋ ಮಾತನ್ನ ಹೇಳಿದ್ದಾರೆ ಸರ್.
ಅವರಿಗೆ ಈ ಸಾಮಾನ್ಯ ಜ್ಞಾನದ ಕೊರತೆ ಇದೆ. ಅವರೆಲ್ಲೋ ಪುಸ್ತಕ ಓದ್ಕೊಂಡು ಬಂದು ಮಾತಾಡ್ತಾರೆ. ಸಮಯ ಇದೆ, ಬೇರೆ ಮಾಡೋ ಕೆಲಸ ಇಲ್ಲ ಅವ್ರಿಗೆ. ಅವರ ಏನು ಡಿಪಾರ್ಟ್ಮೆಂಟ್ ಬಗ್ಗೆ ಕೆಲಸ ಮಾಡುವಂಥ ಇದಿಲ್ಲ, ಉದ್ದೇಶ ಇಲ್ಲ. ಅದಕ್ಕೆ ಅವರು ಎಕ್ಸ್ಟರ್ನಲ್ ಅಫೇರ್ಸ್ ಅಫೇರ್ಸ್ ಮಿನಿಸ್ಟರ್ ಥರ ಕೆಲಸ ಮಾಡ್ತಾರೆ. ಪುಸ್ತಕ ಓದ್ಕೊಂಡು ಬಂದು ಹೇಳ್ತಾರೆ. ನಾನೊಂದು ಮಾತು ಹೇಳ್ತೇನೆ, ನಿಮ್ಗೆ ಯಾರು ಹೇಳಿದ್ರು ಆರ್ ಎಸ್ ಎಸ್ನವ್ರ ಮಕ್ಕಳು ಆರ್ ಎಸ್ ಎಸ್ನ ಇದರಲ್ಲಿ ಇಲ್ಲ ಅಂತ? ಎಲ್ಲರ ಮಕ್ಕಳು ನಿಮಗೆ ಗೊತ್ತಾ? ಹೋಗ್ಲಿ, ನಿಮ್ಮ ಮಕ್ಕಳು ಎಷ್ಟು ಜನ ಡಿ ಎಸ್ ಎಸ್ ಅಲ್ಲಿ ಇದ್ದಾರೆ?
ಸುಮಾರು ಏಳೆಂಟು ದಶಕಗಳಿಂದ ದಲಿತ ಸಂಘರ್ಷ ಸಮಿತಿ ಮುಂತಾದವರು ತಮ್ಮ ಸಂಕಷ್ಟಗಳಿಗಾಗಿ ಇಷ್ಟೆಲ್ಲ ಹೋರಾಟ ಮಾಡ್ತಿದ್ದಾರಲ್ಲ, ನಾವೆಲ್ಲ ಅಲ್ಲಿಂದ ಬಂದಿರತಕ್ಕಂಥವರೇ, ನಾವೆಲ್ಲ ಹೋರಾಟ ಮಾಡಿ ಬಂದವರೇ. ಆದ್ರೆ ನೀವು ಹೇಳಿ, ಈಗ ನಿಮ್ಮ ಮನೆಯ ಮಕ್ಕಳು ಯಾವ ಯಾವ ಹೋರಾಟ ಮಾಡಿದ್ದೀರಿ ಈ ರಾಜ್ಯದಲ್ಲಿ, ದೇಶಕ್ಕಾಗಿ, ರಾಜ್ಯಕ್ಕಾಗಿ? ನಿಮ್ಮ ಮನೆಯವ್ರದ್ದು ಸ್ವಲ್ಪ ಕತೆ ಹೇಳಿ. ಯಾರ್ಯಾರು ಡಿ ಎಸ್ ಎಸ್ ನಲ್ಲಿ ಹೋರಾಟ ಮಾಡಿದ್ದೀರಿ ಹೇಳಿ, ಯಾವ ಹೋರಾಟದಲ್ಲಿ ಭಾಗಿಯಾಗಿದ್ದೀರಿ ಹೇಳಿ. ಪ್ರಿಯಾಂಕ ಖರ್ಗೆವರು ಸೇರಿ ನೀವೆಲ್ಲ ಚಿನ್ನದ ಸ್ಪೂನ್ ಇಟ್ಕೊಂಡು ಹುಟ್ಟಿದವರು, ದಲಿತತ್ವವೇ ಗೊತ್ತಿಲ್ಲದೆ ಇರೋರು. ನೀವು ದಲಿತರ ಬಗ್ಗೆ ಮೊಸಳೆ ಕಣ್ಣೀರು ಹಾಕೋದು ಬೇಕಾಗಿಲ್ಲ. ನಿಜವಾಗಿಯೂ ನಿಮಗಿದ್ದಿದ್ರೆ ದಲಿತರ ಜೊತೆಯಲ್ಲಿ ಹೋರಾಟ ಮಾಡಿ. ಯಾವುದರಲ್ಲಿ ನಿಮ್ಮ ಇಡೀ ಫ್ಯಾಮಿಲಿ ಯಾವ ದಲಿತ ಸಂಘರ್ಷ ಸಮಿತಿಯ ಹೋರಾಟಗಳಲ್ಲಿ ನೀವು ಭಾಗವಹಿಸಿದ್ದೀರಿ ಒಂದ್ಸಾರಿ ಹೇಳಿ ನೋಡೋಣ. ನೀವು ಆರ್ ಎಸ್ ಎಸ್ ನೀವು ಆರ್ ಎಸ್ ಎಸ್ ನೀವು ಏನು ಬೇಕಾದ್ರೂ ಮಾತಾಡಿ ಅವ್ರ ಬಗ್ಗೆ. ಆರ್ ಎಸ್ ಎಸ್ ಏನು ಅನ್ನೋದು ಎಲ್ರಿಗೂ ಗೊತ್ತಿದೆ, ಅವ್ರು ಉತ್ತರ ಕೊಡ್ತಾರೆ. ನಾನು ಪದೇ ಪದೇ ಆರ್ ಎಸ್ ಎಸ್ ಅನ್ನು ಕೇಳಿದ್ರೆ ನಾನು ಉತ್ತರ ಕೊಡಲ್ಲ ಇನ್ಮೇಲೆ. ಯಾಕೆಂತಂದ್ರೆ ಹುಚ್ಚರಿಗೆಲ್ಲ ಉತ್ತರ ಕೊಡಕ್ಕೆ ನನ್ನಿಂದ ಆಗೋದಿಲ್ಲ, ನನಗೆ ಬೇಕಾಗಿಲ್ಲ. ಆದ್ರೆ ನೀವೇನ್ ಮಾಡಿದ್ರಿ ನಿನ್ನೆ R S S R S S R S S ಅಂತೇಳಿ ಏನೋ ಮಾಡ್ಬಿಡ್ತೀವಿ ಅಂತ ಹೋದ್ರಿ. ಕ್ಯಾಬಿನೆಟ್ ಅಲ್ಲಿ ಆರ್ ಎಸ್ ಎಸ್ ವಿಷಯನೇ ಬರಲಿಲ್ಲ, ಅವ್ರ ಬಗ್ಗೆ ಕ್ರಮನೇ ಆಗ್ಲಿಲ್ಲ. ಯಾಕೆ? ನಿಮಗೂ ಗೊತ್ತು ಮಾಡೋಕ್ಕಾಗೋದಿಲ್ಲ ಅಂತ. ನೀವೇನ್ ಮಾಡಿದ್ದೆ ಅಂತಂದ್ರೆ ಹಳೆ ಆದೇಶಗಳನ್ನು ಮುಂದಿಟ್ರಿ, ಮುಂದಿಟ್ಟು ಆರ್ ಎಸ್ ಎಸ್ ಅನ್ನ ನಾವು ಬ್ಯಾನ್ ಮಾಡ್ತೀವಿ ಅಂತ ಹೋದ್ರಿ, ಆಗಲ್ಲ ಗೊತ್ತಾಯ್ತು. ಇನ್ನು ಮುಂದೆ ಯಾರೇ ಆಗಿರಲಿ ನೀವು ಕಾರ್ಯಕ್ರಮಗಳನ್ನು ಮಾಡ್ಬೇಕಂತಂದ್ರೆ ಇನ್ನು ಮುಂದೆ ಸರ್ಕಾರದ ಪೂರ್ವಾನುಮತಿ ಪಡೆದಿರಬೇಕು ಅಂದ್ರಿ. ಆದ್ರೆ ಉದ್ದೇಶ ಏನು? ಆರ್ ಎಸ್ ಎಸ್ನವರ ಭುಜದ ಮೇಲೆ ಕೋವಿ ಇಟ್ಟು ಗುಂಡು ಹೊಡೆದಿದ್ದು ನೀವು ಆ ಮುಸಲ್ಮಾನ್ ಬಂಧುಗಳಿಗೆ. ಯಾಕೆಂದ್ರೆ ನಿಮಗೆ ವೋಟ್ ಬ್ಯಾಂಕ್ ಇರ್ಬೋದು ಅವರು, ಆದ್ರೆ ಅವರನ್ನ ಹದ್ದುಬಸ್ನಲ್ಲಿ ಇಡೋದಕ್ಕೆ ನಿಮಗೆ ನೇರವಾಗಿ ಆಗ್ತಿರ್ಲಿಲ್ಲ. ಈಗ ಏನ್ ಮಾಡಿದ್ರಿ ಅಂತಂದ್ರೆ ಇನ್ನು ಮುಂದೆ ತಲವಾರು ಎಲ್ಲಿ ಎತ್ಕೊಂಡು ಓಡಾಡಂಗಿಲ್ಲ, ನೀವು ಹಬ್ಬ ಹರಿದಿನಗಳಲ್ಲಿ ಬ್ಲಾಕ್ ಮಾಡಂಗಿಲ್ಲ, ನೀವು ಪಾರ್ಕ್ಗಳಲ್ಲಿ ಇದು ಮಾಡಂಗಿಲ್ಲ, ನೀವು ಅಂದ್ರೆ ಇವ್ರಿಗೆ ಸಹಿಸ್ಕೊಳ್ಳ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ಆರ್ ಎಸ್ ಎಸ್ನವರ ಹೆಸರು ಹೇಳಿ ಅವರನ್ನ ಇವಾಗ ಈ ಅಡಿಕೆಯ ಕತ್ರಿಯಲ್ಲಿ ಇಟ್ರು. ಈಗ ಅವರು ಕೂಡ ಎಲ್ಲಕ್ಕೂ ಪರ್ಮಿಷನ್ ತಗೊಂಡೇ ಮಾಡಬೇಕು. ಒಳ್ಳೇದೇ, ಯಾರು ಬೇಡ ಅಂದ್ರು? ಅಂದ್ರೆ ಇದನ್ನೇ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಅನ್ನೋದು. ನೀವು ಏನೋ ಮಾಡ್ಲಿಕ್ಕೆ ಹೋಗಿ ನೀವು ಮಾಡಿದ್ದೇನು ಅಂತ ಈಗ ಪಾಪ ಇದಾಯ್ತು. ಪಾಪ ಆ ಮುಸಲ್ಮಾನ್ ಬಂಧುಗಳನ್ನು ಕೂಡ ನೀವು ಅಡಿಕೆಯ ಕತ್ತರಿಯಲ್ಲಿ ಹಾಕಿಬಿಟ್ರಿ, ಅಷ್ಟೇ ಮಾಡಿದ್ದು ನೀವು, ಗೊತ್ತಾಯ್ತಲ್ಲ.
ಎಸ್ ಟಿ ಅಲೆ ಮಾರಿ ಇದು ಇನ್ನೂ ಸಾಂತ್ವನ ಹೇಳಿಲ್ಲ ನಾನು.
ಎಷ್ಟಿಗಳು ಅಲಮಾರಿಗಳು ಪಾಪ ಎಂಥ ಪರಿಸ್ಥಿತಿಯಲ್ಲಿದ್ದಾರೆ ಅವರು.
ಒಂಬತ್ತು ವರ್ಷದ ಹೆಣ್ಮಗು ಸತ್ತೋಗ್ತದೆ.
ಒಂಬತ್ತು ವರ್ಷದ ಹೆಣ್ಣು ಮಗಳನ್ನ ರೇಪ್ ಮಾಡಿ ಸಾಯಿಸಿದ್ರು. ಇವತ್ತು ನೀವು ಅದಕ್ಕೆ ಮಾತಾಡಕ್ ಆಗ್ತಾ ಇಲ್ಲ. ವಿಜಯಪುರದಲ್ಲಿ ಇವತ್ತು ಅದೇ ಒಂದು ಹೆಣ್ಮಗಳು ಸಾಯಿಸಿ ರೇಪ್ ಮಾಡಿ ಸಾಯಿಸಾಯ್ತು. ದಲಿತ ಹೆಣ್ಮಕ್ಳು ಅಂತಂದ್ರೆ ನಿಮಗೆ ದೇ ಇಲ್ಲ, ದಲಿತರ ಬಗ್ಗೆ ಕಾಳಜಿಯೇ ಇಲ್ಲ. ಬಟ್ ಮಾತಾಡೋದು ನೋಡಿದ್ರೆ ಏನು ದಲಿತತ್ವದ ಮಾತುಗಳು.